ಓಂ ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣಿ ತಸ್ಯೈ ಕುರ್ಮೋ ನಮೋ ನಮಃ. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ಸಾವಿರದ ಎಂಟುನೂರ ಎಪ್ಪತ್ಮೂರರ ಜೂನ್ ಐದನೇ ತಾರೀಖಿನಂದು ಫಲಹಾರಿಣಿ ಕಾಳಿ ಪೂಜೆಯ ಪವಿತ್ರ ದಿನದಂದು ಶ್ರೀರಾಮಕೃಷ್ಣರಿಂದ ಷೋಡಶಿ ಪೂಜೆಯನ್ನ ಸ್ವೀಕರಿಸಿದ್ದನ್ನ ಗಮನಿಸಿದ್ವಿ. ಯಂತ್ರ ಬರದ ಪೀಠದ ಮೇಲೆ ಮಂತ್ರಮುಗ್ಧರಾಗಿ ಬಂದು ಕುಳಿತು ಸಾಕ್ಷಾತ್ ಜಗನ್ಮಾತೆಯೇ ಆಗಿಬಿಟ್ರು. ಹೀಗೆ ಶ್ರೀಮಾತೆಯವರು ಜಗನ್ಮಾತೆಯಾದದ್ದನ್ನ ಗಮನಿಸಿದ್ವಿ. ಈಗ ಮುಂದುವರೆದ ಭಾಗ. ಆ ದಿವ್ಯ ಷೋಡಶಿ ಪೂಜೆಯ ಕಾಲದಲ್ಲಿ ಶ್ರೀರಾಮಕೃಷ್ಣರು ತಮ್ಮ ಸಕಲ ಸಾಧನೆಗಳ ಫಲವನ್ನ ಶಾರದಾದೇವಿಯವರಿಗೆ ಅರ್ಪಿಸಿದ್ದನ್ನ ಗಮನಿಸಿದ್ವಿ. ಹೀಗೆ ಶಾರದಾದೇವಿಯವರು ಸ್ವತಃ ಯಾವುದೇ ಆಧ್ಯಾತ್ಮಿಕ ಸಾಧನೆಯನ್ನ ಕೈಗೊಳ್ಳದಲೇ ಇದ್ರೂ ಕೂಡ ಆ ಎಳೆಯ ವಯಸ್ಸಿನಲ್ಲಿಯೇ ಅಪಾರ ಆಧ್ಯಾತ್ಮಿಕ ಸಂಪತ್ತಿನ ಅಧಿಕಾರಿಣಿಯಾದರು. ಅವರು ಅಲ್ಲಿಯವರೆಗೆ ಸಾಧನೆ ಅನ್ನಿಸ್ಕೊಳ್ಳುವಂಥದ್ದೇನನ್ನೂ ಮಾಡದಲೇ ಇದ್ರೂ ಕೂಡ ಮುಂದೆ ಶ್ರೀರಾಮಕೃಷ್ಣರ ಮಾರ್ಗದರ್ಶನದಲ್ಲಿ ಕೆಲವೊಂದು ಸಾಧನೆಗಳನ್ನ ಅಭ್ಯಸಿಸಿದ್ರು. ಆದರೆ ಪತಿ ಸೇವೆಯೇ ಅವರ ಪ್ರಧಾನ ಸಾಧನೆಯಾಗಿ ಪರಿಣಮಿಸಿತು. ಪತಿವ್ರತೆಯ ಭಾಗಕ್ಕೆ ಪತಿ ಸೇವೆಯು ಆಧ್ಯಾತ್ಮಿಕ ಸಾಧನೆಯು ಬೇರೆ ಬೇರೆ ಅಲ್ಲ. ತಿಳುವಳಿಕಸ್ಥಳಾದ ಪ್ರತಿಯೊಬ್ಬ ಹಿಂದೂ ಮಹಿಳೆಯೂ ಕೂಡ ತನ್ನ ಪತಿಯನ್ನ ಭಗವಂತನ ಪ್ರತಿರೂಪ ಅಂತ ನಂಬ್ಕೋತಾಳೆ. ಸದ್ಭಾವದಿಂದ ನಿಸ್ವಾರ್ಥ ಭಾವನೆಯಿಂದ ಮಾಡಿದ ಪತಿ ಸೇವೆ ತನ್ನ ಆತ್ಮೋನ್ನತಿಗೆ ಸಾಧಕವಾಗುತ್ತೆ ಅನ್ನೋದನ್ನ ಆಕೆಯ ದೃಢ ವಿಶ್ವಾಸವಾಗಿದ್ದನ್ನ ಗಮನಿಸಬಹುದು. ಹಿಂದೂ ಶಾಸ್ತ್ರಗಳಲ್ಲಿ ಇದನ್ನೇ ಸಾರತ್ವೆ. ಉದಾಹರಣೆಗೆ ಮಹಾಭಾರತದಲ್ಲಿ ಪತಿ ಸೇವಾ ನಿರತೆಯೊಬ್ಬಳ ಕತೆ ಹೀಗೆ ಬರುತ್ತೆ. ಅರಣ್ಯದ ಏಕಾಂತದಲ್ಲಿ ಇದ್ಕೊಂಡು ಸಾಧನಾ ನಿರತನಾಗಿದ್ದ ಒಬ್ಬ ತಪಸ್ವಿಗೂ ಮುಟ್ಟಲಾಗದಿದ್ದಂತಹ ಆಧ್ಯಾತ್ಮಿಕ ಉನ್ನತಿಯನ್ನ ಒಬ್ಳು ಸಾಮಾನ್ಯ ಗೃಹಿಣಿ ತನ್ನ ಪತಿಯ ಹಾಗೂ ಅತ್ತೆ ಮಾವಂದಿರ ಸೇವೆಯಿಂದಲೇ ಸಿದ್ಧಿಸ್ಕೊಂಡ್ಲು ಅನ್ನುವಂತಹ ವರ್ಣನೆ ಆ ಕಥೆಯಲ್ಲಿದೆ. ಆದರೆ ಪತಿಯಾದವನು ಕೇವಲ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ರೆ ಆಗ್ಲೂ ಕೂಡ ಸತಿಯು ಉದಾತ್ತ ಭಾವದಿಂದ ಆತನ ಸೇವೆಯನ್ನ ಮಾಡಿದ್ರೆ ಅವಳು ಕೂಡ ಆತ್ಮೋನ್ನತಿಯನ್ನ ಹೊಂದೋದು ನಿಶ್ಚಿತ. ಇನ್ನು ಆ ಪತಿಯು ಸ್ವತಃ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಯಾಗ್ಬಿಟ್ಟಿದ್ರೆ ಅಂಥವನಿಗೆ ಸಲ್ಲಿಸಿದ ಸೇವೆಯ ಪ್ರಭಾವ ಮತ್ತೂ ಮಹತ್ತರವಾಗಿರುತ್ತೆ. ಅವನ ಪವಿತ್ರ ಸನ್ನಿಧಿಯಲ್ಲಿ ಇದ್ಕೊಂಡು ಅವನ ದಿವ್ಯ ವ್ಯಕ್ತಿತ್ವವನ್ನೇ ಚಿಂತಿಸ್ತಾ ಪರಮ ಪ್ರೀತಿಯಿಂದ ಆತನ ಸೇವೆಯನ್ನ ಮಾಡೋದರ ಮೂಲಕ ಅವನ ಆಧ್ಯಾತ್ಮಿಕ ಅನುಭವದಲ್ಲಿ ಸಹಭಾಗಿಯಾಗುವಂತಹ ಸುಯೋಗ ಅವಳಿಗೆ ಬಂದೇ ಬರುತ್ತೆ. ಶ್ರೀ ಶಾರದಾ ದೇವಿಯವರಿಗೆ ಲಭಿಸಿದ ಸೌಭಾಗ್ಯ ಈ ಬಗೆಯದ್ದು. ಅವರ ಪತಿ ಯಾರಾದ್ರೂ ಅವರ ಪತಿಯಾದರೂ ಯಾರು? ದೇವಮಾನವ ಶ್ರೀರಾಮಕೃಷ್ಣರು. ಅಂತಹ ಪರಮ ಪುರುಷನಿಂದ ಹೊರಹೊಮ್ಮುವ ಆಧ್ಯಾತ್ಮಿಕ ಶಕ್ತಿಯ ಪಾವನ ತರಂಗದಲ್ಲಿ ಮಿಂದವರು ಮಿಂದು ಪುನೀತರಾಗೋದ್ರಲ್ಲಿ ಸಂದೇಹವಾದರೂ ಇದೆಯೇನು?
ಅವತಾರ ಪುರುಷನ ಸಾನ್ನಿಧ್ಯವೇ ಒಂದು ಸುಯೋಗ. ಆತನ ಶುದ್ಧ ಚಾರಿತ್ರ್ಯದ ಧ್ಯಾನ ಚಿಂತನವೇ ಮಹಾಯೋಗ. ಆತನ ದಿವ್ಯ ವ್ಯಕ್ತಿತ್ವವನ್ನ ಧ್ಯಾನಿಸ್ತಾ ಧ್ಯಾನಿಸ್ತಾ ಮನವು ದೇಹ ಬುದ್ಧಿಯನ್ನ ಬಿಟ್ಟು ಮೇಲೇರುತ್ತೆ, ಕ್ರಮೇಣ ಆತ್ಮಸ್ಥವಾಗಿ ಬಿಡತ್ತೆ. ಹೀಗೆ ಹೀಗೆ ಶ್ರೀ ಶಾರದಾದೇವಿಯವರಿಗೆ ದೇವಮಾನವ ಶ್ರೀರಾಮಕೃಷ್ಣರ ಸಾಮೀಪ್ಯ ಸೇವೆಗಳ ಸೌಭಾಗ್ಯ ಒದಗಿ ಅವರ ದಿವ್ಯ ಚೇತನದಲ್ಲಿ ತಾದಾತ್ಮ್ಯ ಹೊಂದುವಂತಹ ಸುಯೋಗ ದೊರೆತು. ಆದರೆ ಮಾಡಿದ ಸೇವೆ ಆಧ್ಯಾತ್ಮಿಕ ಶಕ್ತಿಯಾಗಿ ಪರಿವರ್ತನೆಗೊಳ್ಬೇಕು ಅಂತ ಹೇಳಿದ್ರೆ ಭಕ್ತಿಯುತ ಭಗವದ್ಧ್ಯಾನ ಅತ್ಯಗತ್ಯ. ಭಾವರಹಿತವಾದ ಸೇವಾ ಕಾರ್ಯ ಕೇವಲ ಶುಷ್ಕ ಯಾಂತ್ರಿಕ. ಸೇವಾ ಸಾರ್ಥಕವಾಗಬೇಕು ಅಥವಾ ಸೇವೆ ಸಾರ್ಥಕವಾಗಬೇಕಾದ್ರೆ ಅದರೊಂದಿಗೆ ಪ್ರೀತಿಯಿಂದ ಪ್ರೀತಿಯಿಂದ ಸದ್ಭಾವನೆಯ ಸಹಯೋಗ ಇರಬೇಕಾಗತ್ತೆ. ಭಗವದ್ಧ್ಯಾನದಿಂದ ಮಾತ್ರ ಇಂತಹ ಸದ್ಭಾವನೆ ಲಭಿಸುತ್ತೆ. ಶ್ರೀರಾಮಕೃಷ್ಣರು ತಮ್ಮ ಸತಿಗೆ ನೀಡಿದಂತಹ ಆಧ್ಯಾತ್ಮಿಕ ಶಿಕ್ಷಣದಲ್ಲಿ ಭಕ್ತಿ ಸಾಧನೆ ಭಗವದ್ಧ್ಯಾನಗಳಿಗೆ ಪ್ರಧಾನ ಸ್ಥಾನ. ಶ್ರೀ ಶಾರದಾದೇವಿಯವರು ಈ ಬಗೆಯ ಸದ್ಭಾವದಿಂದ ಪತಿಯ ಹಾಗೂ ಅತ್ತೆಯ ಸೇವೆಯನ್ನ ಮಾಡಿದ್ರು. ಅವರ ಸೇವೆಯಲ್ಲಿ ಎಂತಹ ಹೃತ್ಪೂರ್ವಕತೆ ಇತ್ತು, ಎಂತಹ ನಿಷ್ಠೆ ಇತ್ತು ಅನ್ನೋದು ಒಂದು ಸಣ್ಣ ಉದಾಹರಣೆ ಕೊಡ್ಬೋದು. ಅವರ ಅತ್ತೆ ಚಂದ್ರಮಣಿ ದೇವಿ ಅದಾಗಲೇ ಮುದುಕಿಯಾಗಿದ್ಲು. ಮೈಯಲ್ಲೆಲ್ಲ ನಿಶಕ್ತಿ, ಸುಲಭವಾಗಿ ಓಡಾಡೋದಕ್ಕೂ ಕೂಡ ಸಾಧ್ಯವಿರ್ತಿರ್ಲಿಲ್ಲ. ಆದ್ರಿಂದ ಅವಳು ಎಲ್ಲದಕ್ಕೂ ಕೂಡ ಸೊಸೆಯ ನೆರವನ್ನೇ ನೆಚ್ಕೊಂಡಿದ್ಲು. ಇದು ಶ್ರೀ ಶಾರದಾದೇವಿಯವರಿಗೂ ಕೂಡ ಚೆನ್ನಾಗಿ ಗೊತ್ತಿತ್ತು. ಆದ್ರಿಂದ ತಮಗೆ ಒಂದು ಘಳಿಗೆಯೂ ಪುರುಸೊತ್ತು ಸಿಗದಷ್ಟು ಕೆಲಸಗಳಿದ್ರೂ ಕೂಡ ಅತ್ತೆಯ ಸೇವೆಯನ್ನೇ ಅತಿ ಮುಖ್ಯ ಅಂತ ಪರಿಗಣಿಸಿದ್ರು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಆಕೇನು ಶಾ ಅನ್ನೋದಕ್ಕಿಲ್ಲ, ಅಷ್ಟರಲ್ಲೇ ಶ್ರೀ ಶಾರದಾ ದೇವಿಯವರು ಇಗೋ ಇಗೋ ಬಂದೇ ಬಿಟ್ಟೆ ಅತ್ತೆ ಅಂತ ಓಡ್ತಿದ್ರು. ಆದರೆ ನಹಬತ್ತಿನ ಬಾಗಿಲ ಎತ್ತರ ಬಾಗಿಲು ಅದರ ಎತ್ತರ ತುಂಬ ಕಡಿಮೆ. ಅವ್ರು ಹೀಗೆ ಓಡಾಡ್ತಾ ಇದ್ರೆ ಬಾಗಿಲ ದಾರಂದಕ್ಕೆ ತಲೆ ಬಡಿಯುತ್ತೆ ಅಂತ ಯಾರು ಎಚ್ಚರಿಕೆ ನೀಡಿದ್ರೆ ಶ್ರೀ ಶಾರದಾ ದೇವಿಯವ್ರು ಹೇಳ್ತಿದ್ರು, ತಾಗದ್ರೇನಂತೆ, ಅವ್ರ ಪಾಪ ಹಿರಿಯರಲ್ವೇ, ಅಲ್ದಲೆ ಅವರು ತನ್ನ ತಾಯಿಗೆ ಸಮ, ಪಾಪ ಪಾಪ ಅವರಿಗೆ ವಯಸ್ಸಾಗಿದೆ, ನಾನು ಬೇಗನೆ ಹೋಗ್ದಿದ್ರೆ ಅವರಿಗೆ ತೊಂದರೆಯಾಗತ್ತೆ ಅಂತ ಶ್ರೀಮಾತೆಯವರು ಉತ್ತರವನ್ನ ಕೊಡ್ತಾ ಇದ್ರು. ತಮ್ಮ ಯಾವ ಅನನುಕೂಲತೆಯನ್ನು ಲೆಕ್ಕಿಸದಲೇ ಅತ್ತೆಯ ಮತ್ತು ಪತಿಯ ಸೇವೆಗೆ ಉತ್ಸಾಹದಿಂದ ಧಾವಿಸುವ ಶ್ರೀ ಶಾರದಾ ದೇವಿಯವರ ಮನೋಭಾವವನ್ನ ನಾವಿಲ್ಲಿ ಗಮನಿಸಿ ನೋಡಬೇಕು. ಪತ್ನಿಯಾದವಳು ಪ್ರೀತಿಯ ಪತಿಯ ಸೇವೆಗೆ ಉತ್ಸಾಹದಿಂದ ಮುಂದಾದರೆ ಅದಕ್ಕೆ ಆಶ್ಚರ್ಯ ಏನಿಲ್ಲ.
ಆದರೆ ಮುದಿ ಅತ್ತೆಯ ಸೇವೆಗೆ ಒದಗಿ ಬರಬೇಕು, ಅವಳಿಗೆ ಬೇಕಾದ್ದನ್ನ ತಕ್ಷಣ ಮಾಡಿಕೊಡ್ಬೇಕು ಅನ್ನುವಂತಹ ಉತ್ಸಾಹದಿಂದ ಮುಂದೆ ಬಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯವೇ ಸರಿ. ಹೀಗೆ ಶ್ರೀಮಾತೆ ಪ್ರತಿಯೊಬ್ಬ ಮಹಿಳೆಗೂ ಕೂಡ, ಪ್ರತಿಯೊಬ್ಬ ಸ್ತ್ರೀಗೂ ಕೂಡ, ಪ್ರತಿಯೊಬ್ಬ ಸೊಸೆಗೂ ಕೂಡ ಶ್ರೀಮಾತೆಯವರು ಆದರ್ಶವಾಗಿ ನಿಲ್ತಾರೆ. ಶ್ರೀಮಾತೆಯವರ ಜೀವನವನ್ನ ಧ್ಯಾನಿಸಬಲ್ಲೆವಾದ್ರೆ, ಶ್ರೀಮಾತೆಯವರನ್ನ ಸರಿಯಾಗಿ ಅರ್ಥೈಸಿಕೊಂಡು ಬಿಟ್ರೆ ಅತ್ತೆ ಮತ್ತು ಸೊಸೆಯ ನಡುವಿನ ಸಂಬಂಧ ಇನ್ನೂ ಪುಷ್ಟೀಕರಿಸಲ್ಪಡುತ್ತೆ ಅನ್ನೋದು ಕೂಡ ನಾವಿಲ್ಲಿ ಭಾವಿಸಬಹುದಾಗಿದೆ. ಹೀಗೆ ಹೀಗೆ ಸುಮಾರು ಒಂದು ವರ್ಷ ಕಳೀತು. ಅಷ್ಟರಲ್ಲಿ ಶ್ರೀ ಶಾರದಾದೇವಿಯವರು ಕಾಯಿಲೆ ಬಿದ್ದರು. ಶ್ರೀರಾಮಕೃಷ್ಣರು ತಮ್ಮ ಭಕ್ತನಾದ ಶಂಭು ಮಲ್ಲಿಕನ ಮೂಲಕ ಚಿಕಿತ್ಸೆ ವ್ಯವಸ್ಥೆ ಮಾಡಿಸಿದ್ರು. ಆದರೆ ಚಿಕಿತ್ಸೆಯಿಂದ ಏನೂ ಉಪಯೋಗವಾಗಲಿಲ್ಲ. ಆಗ ಶ್ರೀ ಶಾರದಾದೇವಿಯವರು, ಈ ಸ್ಥಿತಿಯಲ್ಲಿ ನನ್ನಿಂದ ಇಲ್ಲಿ ಯಾರಿಗೂ ಏನೂ ಉಪಯೋಗ ಇಲ್ಲ, ನನ್ನಿಂದಾಗಿ ಅವರಿಗೆಲ್ಲ ಇನ್ನಷ್ಟು ಆತಂಕ, ತೊಂದರೆ, ಆದ್ರಿಂದ ಕೆಲಕಾಲ ಊರಿಗೆ ಅಂದ್ರೆ ಜೈರಾಂಬಾಟಿಗೆ ಹೋಗ್ಬರೋದೇ ಒಳ್ಳೇದು ಅಂತ ಆಲೋಚಿಸಿ ಸಾವಿರದ ಎಂಟುನೂರ ಎಪ್ಪತ್ಮೂರರ ಅಕ್ಟೋಬರ್ನಲ್ಲಿ ಶ್ರೀಮಾತೆಯವರು ಜೈರಾಂಬಾಟಿಯ ಕಡೆಗೆ ಹೊರಟರು. ಮುಂದಿನ ಮುಂದುವರೆದ ಭಾಗವನ್ನ ಶ್ರೀಮಾತೆಯವರ ಕೃಪೆಯಿಂದ ಮುಂದುವರಿಸೋಣ. ಮುಂದಿನ ಅಧ್ಯಾಯ ಅಧ್ಯಾಯ ಐದು, ಸಂಕಟಗಳ ಸುಳಿಯಲ್ಲಿ ಶರಣಾಗತಿ ಭಾವ. ಧನ್ಯವಾದ.